ಎಂಇಎಸ್ ನಿಷೇಧ ಮಾಡಲೇಬೇಕು, ಮಾಡಲೇಬೇಕು.
ಇದೇನಿದೆ ಇವತ್ತ?
ಎಂಇಎಸ್ ನಿಷೇಧ ಆಗಲೇಬೇಕು. ಎಂಇಎಸ್ ನಿಷೇಧ ಆಗಲೇಬೇಕು.
ಏ ಇರ್ರಿ ನೀವು. ಎಲ್ಲಿ ಬರೋದು, ಎಲ್ಲಿ ಬರೋದು? ಏ ಅವೆಲ್ಲ ಬೇಡ, ಇಲ್ಲಿ ಕೇಳಿ. ಡಿ ಸಿ ಆಫೀಸ್ ಹತ್ರ ನಡೀರಿ ಫಸ್ಟ್. ಅಲ್ಲಿಗೆ ಅಲ್ಲಿ ನೀವು ಅಲ್ಲಿ ಏನಿತ್ತು ಅಲ್ಲಿ ಮಾಡಿ. ಡಿ ಸಿ ಆಫೀಸ್ ಹತ್ರ ಹೋಗ್ತೀವಿ, ಒಳ್ಳೆ ಕಥೆನೆ. ಮನವಿ ಗಿನವಿ ಕೊಡ್ರಿ, ಅವ್ರು ಯಾಕ್ರಿ ಮನವಿ ಕೊಡೋಣ? ಅವರು ಮರಾಠಿ ಕನ್ನಡ ಎರಡು ಅವರು, ಈ ನಾವ್ಯಾಕೆ ಮನವಿ ಕೊಡೋಣ? ಸರಿ ಇಲ್ಲ ಇದು, ಇದು ಸರಿ ಇಲ್ಲ. ಬೆಳಗಾವಿ ಪೊಲೀಸರಿಗೆ,
ಧಿಕ್ಕಾರ, ಧಿಕ್ಕಾರ.
ಬೆಳಗಾವಿ ಪೊಲೀಸರಿಗೆ, ಏ ಬೆಳಗಾವಿ ಪೊಲೀಸರಿಗೆ
ನಿಷೇಧಿಸಿ, ನಿಷೇಧಿಸಿ, ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ, ನಿಷೇಧಿಸಿ,
ಏ ಏ ಇರ್ರಿ, ಏ ಯಾಕೆ
ನಿಷೇಧಿಸಿ, ನಿಷೇಧಿಸಿ.
ಇದೇನು? ಏ
ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ಗುಂಡಾಗಳಿಗೆ ನಿಷೇಧಿಸಿ.
ಇರ್ರಿ, ಏ ಈ ತರ ಅಲ್ಲಲ್ಲ, ಹೇಳ್ತೀನಿ
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಹಂಗಾರ್ರಿ ನೋಡ್ರಿ, ನೀವು ಹುಟ್ಟಕ್ಕೂ ಮುಂಚೆ ಚಳವಳಿ ಮಾಡ್ತೀನಿ, ಗೊತ್ತಾಯ್ತಾ?
ಮೊಬೈಲ್ದಾಗ ಹೇಳಂಗತ್ರ ಲಕ್ಷ್ಮಣ ನೋಡಿ ಹೇಳ.
ಅದ್ರ ಬಗ್ಗೆ ನೀವು ಚಿಂತೆ ಮಾಡಕ್ ಹೋಗ್ಬೇಡಿ. ನೀವ್ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀರಿ? ನನ್ನ ಅಯ್ಯೋ, ನನ್ ಕಾಳಜಿ ನಾನು ನೋಡ್ಕೊಂಡೆ ಬದುಕಿದ್ದೀನಿ, ನೀವೇನ್ ನೋಡ್ಕೊಳ್ಳೋದ್ ಬೇಡ. ಒಂದು, ನೀವ್ ಯಾಕೆ ನನ್ ಬಂಧನ ಮಾಡ್ತಾ ಇದ್ದೀರಿ?
ಏ
ಅರೆ ಹೇಳ್ರಿ, ಕಾರಣ ಏನು?
ಅಣ್ಣ ಹಿಂದೂ ಅಣ್ಣ,
ಯಾಕೆ? ಏನು ಏ ಯಾತಕ್ಕೆ ಅವಕಾಶ ಕೊಡಲ್ಲ ಮುತ್ತಿಗೆ?
ಏ ರಾಜೇಶ್ ಹಿಂದವಲ್ಲ,
ಏ ಇರ್ರಿ, ನಾವು ಮುತ್ತಿಗೆ ಅಂತಂದ್ರೆ ಇನ್ನೂ ಮಾಡೇ ಇಲ್ವಲ್ಲ. ನಾವು ಹೊಂಟಿದೀವಿ, ನೀವು ಅಲ್ಲಿ ರೆಡಿ ಬೇಕಾಗಿರೋದು. ನೀವೇನ್ ಮರಾಠಿ ಪರ್ವಾ?
ಹಿಂದೂ ಲಕ್ಷ್ಮಣ.
ಹೌದಾ? ಮರಾಠಿ ಏಜೆಂಟ್ರುಗಳ ನೀವು? ಮರಾಠಿ ಏಜೆಂಟ್ರುಗಳ? ಮರಾಠಿ ಪರ್ವ ನೀವು? ಏ ಬಿಡ್ರಿ, ಕೈ ಕೈ ಬಿಡ್ರಿ. ಏ ಏ ನಿಲ್ರಿ, ಏ ಏ ನಿಲ್ರಿ, ಒಂದ್ ನಿಮಿಷ ನಿಲ್ರಿ. ಏನ್ರಿ ಒಂದ್ ನಿಮಿಷ, ಒಂದ್ ನಿಮಿಷ. ಇದೇನ್ ನೀವು ತೀರಾ ಮುಖ ಗಂಟಾಕಿದ್ದೀರ ನೀವು? ಏನ್ ಪೊಲೀಸ್ ಸಾಥಿ ಏನ್ರಿ ಇದು?
ಬೇಕು ಬೇಕು.
ಬೇಕು ಬೇಕು.
ನೀ ಹೋಗಪ್ಪ, ನೀ ಮುಂದೆ ಮತ್ತೆ.
ಬೇಕು.
ಬಾ ಬಾ, ಅಡ್ಡ ಬಾ.